ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಆರ್ ಸಿಲ್ಕ್ಸ್ ಶೋರೂಮ್ ಪ್ರಾರಂಭ. ಮಿನಿ ಕಂಚಿ ಎಂದು ಹೆಸರು ಪಡೆದಿರುವ ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯ ಮೂವತ್ತೊಂದನೇ ವಾರ್ಡಿನ ತಿಮ್ಮಸಂದ್ರದಲ್ಲಿ ಪಿವಿಆರ್ ಸಿಲ್ಕ್ಸ್ ನೂತನ ಬೃಹತ್ ಮಳಿಗೆಯನ್ನು ಪ್ರಾರಂಭಿಸಲಾಗಿದೆ. ನೂತನ ಮಳಿಗೆಯಲ್ಲಿ ಪುರುಷರು, ಮಹಿಳೆಯರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು, ಸೀರೆಗಳು, ರೇಷ್ಮೆ ಸೀರೆಗಳು ಜೊತೆಗೆ ಫ್ಯಾನ್ಸಿ ಜ್ಯುವೆಲರ್ಸ್ ಮಾರಾಟಕ್ಕೆ ಲಭ್ಯವಾಗಿದೆ. ಇನ್ನು ಪ್ರಾರಂಭೋತ್ಸವದ ಅಂಗವಾಗಿ ಆಗಸ್ಟ್ ಹದಿನೈದರವರೆಗೆ ಖರೀದಿ ಮೊತ್ತದ ಮೇಲೆ ವಿವಿಧ ಗೃಹೋಪಯೋಗಿ ವಸ್ತುಗಳು ಅಥವಾ ಬೆಳ್ಳಿ ಅಥವಾ ಚಿನ್ನದ ಕಾಯಿನ್ಗಳನ್ನು ಗ್ರಾಹಕರಿಗೆ ನೀಡಲಾಗುತ್ತಿದೆ. ಉತ್ತಮ ಗುಣಮಟ್ಟದ ಬಟ್ಟೆ ಮತ್ತು ರೇಷ್ಮೆ ಸೀರೆಗಳಿಗಾಗಿ ಗ್ರಾಹಕರು ಒಮ್ಮೆ ಭೇಟಿ ನೀಡಿ. ಪಿವಿಆರ್ ಸಿಲ್ಕ್ಸ್ ಶೋರೂಮ್, ಶಿಡ್ಲಘಟ್ಟ ರಸ್ತೆ, ಚಿಂತಾಮಣಿ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ರಿಟೈರ್ಡ್ ಎಂಪ್ಲಾಯಿಸ್ ವೆಲ್ಫೇರ್ ಅಸೋಸಿಯೇಷನ್ ವಲಯ ಸಭೆ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ರಿಟೈರ್ಡ್ ಎಂಪ್ಲಾಯಿಸ್ ವೆಲ್ಫೇರ್ ಅಸೋಸಿಯೇಷನ್ ಕೋಲಾರ ಚಿಕ್ಕಬಳ್ಳಾಪುರ ವಲಯದ ಸಭೆಯನ್ನು ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯಲ್ಲಿರುವ ಸರ್ಕಾರಿ ನೌಕರರ ಭವನದಲ್ಲಿ ಇಂದು ಹಮ್ಮಿಕೊಳ್ಳಲಾಗಿತ್ತು. ಕೋಲಾರ ಚಿಕ್ಕಬಳ್ಳಾಪುರ ವಲಯ ಸಭೆಯ ಅಧ್ಯಕ್ಷತೆಯನ್ನು ಕಾಮ್ರೇಡ್ ಸಿ ವೆಂಕಟರಾಮಪ್ಪ ವಹಿಸಿದ್ದರು. ಅತಿಥಿಗಳಾಗಿ ಗಣಪತಿ ಹೆಗಡೆ, ಗಂಗಪ್ಪ ಪತ್ತಾರ್, K R Anand Reddy, K H Venkatappa ಮತ್ತಿತರರು ಭಾಗವಹಿಸಿದರು. ಗಣಪತಿ ಹೆಗಡೆಯವರು ಹನ್ನೆರಡನೇ ಬಿಪಿ ಪರಿಹಾರ, ಕಂಪ್ಯೂಟರ್ ಹೆಚ್ಚಳ, ಗ್ರ್ಯಾಚ್ಯುಟಿ ಮುಂತಾದ ಅಖಿಲ ಭಾರತ ಬೆಳವಣಿಗೆಗಳನ್ನು ವರದಿ ಮಾಡಿ ಪಿಂಚಣಿ ಪ್ರಕರಣ ಇತ್ಯಾದಿ ಹಾಗೂ ಪತ್ತಾರ ಘಟಕ ಮಟ್ಟದ ಅಭಿವೃದ್ಧಿ ಕುರಿತು ವರದಿ ನೀಡಿದರೆ, ಆನಂದ್ ರೆಡ್ಡಿರವರು ನಿವೃತ್ತರ ಆರೋಗ್ಯ ವಿಮಾ ಯೋಜನೆ ಬಗ್ಗೆ ಗಮನ ಹರಿಸಿದ್ದಲ್ಲದೆ ಸದಸ್ಯರ ಪ್ರಶ್ನೆಗೆ ವಿವರವಾಗಿ ತಿಳಿಸಿಕೊಟ್ಟರು. ಸಿ ವೆಂಕಟರಾಮಪ್ಪ ಅಧ್ಯಕ್ಷೀಯ ಭಾಷಣದಲ್ಲಿ ಸೇವೆ ಮತ್ತು ಸಹಕಾರವನ್ನು ಶ್ಲಾಘಿಸಿದರು. ಕೋಲಾರ ವಲಯದ ಕಾರ್ಯದರ್ಶಿಯಾಗಿದ್ದ ಕೆ ಎಚ್ ವೆಂಕಟಪ್ಪ ಅವರು ಇಂದು ಸಭೆಗೆ ಆಗಮಿಸಿ ರೇವಾ ಸದಸ್ಯರಾದ ಮುನಿರಾಜು, J Rajalakshmi, Lata Kumaraswamy Reddy, Shivaram, K H Venkatappa, S Ramaswamy, H P Krishnappa ಸೇರಿದಂತೆ ಮತ್ತಿತರರು ಸಭೆಯಲ್ಲಿ ಭಾಗವಹಿಸಿದ್ದರು.
ಎರಡು ಸಾವಿರ ಸದಸ್ಯತ್ವದ ಸಂಖ್ಯೆ ದೊಡ್ಡ ಇದು ಸಣ್ಣ ಸಂಖ್ಯೆ ಏನಲ್ಲ. ರಾಷ್ಟ್ರ ಮಟ್ಟದಲ್ಲಿ ಮೊದಲನೇ ಅಥವಾ ಎರಡನೇ ಸ್ಥಾನದಲ್ಲಿ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ ಮೆಂಬರ್ಶಿಪ್ ವಿಷಯದಲ್ಲಿ, ರಿಟೈರಿ ಸಂಘಟನೆಯ ಮೆಂಬರ್ಶಿಪ್ ವಿಷಯದಲ್ಲಿ.
ರಾಷ್ಟ್ರ ಮಟ್ಟದಲ್ಲಿ ಏನಂತಂದ್ರೆ ಹದಿನೆಂಟು ಸಾವಿರ ಪ್ಲಸ್ ಇದೆ ಒಟ್ಟು. ಒಟ್ಟು ನಮ್ಮ N F R R B S ಬಲ ಎಷ್ಟಿದೆ ಅಂತಂದ್ರೆ ಹದಿನೆಂಟು ಸಾವಿರ ಪ್ಲಸ್ ಇದೆ. ಅದರಲ್ಲಿ ಪ್ರಮುಖವಾದ ಕಾಂಟ್ರಿಬ್ಯೂಷನ್ ಏನಂತಂದ್ರೆ ಒಂದು ಆರ್ಯವರ್ತ ಮೊದಲನೇ ಸ್ಥಾನ,
ಮೊದಲ ಸ್ಥಾನ ಬರೋ- Baroda U P.
Baroda U P, next ಬರೋದು ನಮ್ದು ಅಂತೇಳಿ.
ಆರ್ಯ ಮೂರನೇ ಮೂರನೇ
ಹಾ. ಮೂರನೇ ಮೂರನೇ ಸ್ಥಾನಕ್ಕಿದ್ದೀವಿ ಅಂತೇಳಿ. ಅದನ್ನೇ ಈಗ ಏನಂದ್ರೆ ಮೊದಲನೇ ಸ್ಥಾನಕ್ಕೆ ತರ್ರಿ ಅಂತೇಳಿ ಹೆಗಡೆ ಅವರು ಏನು ಈಗ ಒಂದು ಅಪೀಲ್ ಮಾಡಿದ್ದಾರೆ. ಆ ಕೆಲಸದಲ್ಲಿ ಕೂಡ ನಾವು ನಾವು ಎಲ್ಲರೂ ಕೂಡ ಪ್ರಯತ್ನ ಮಾಡಬೇಕು ಅಂತೇಳಿ.
ಅದಕ್ಕೋಸ್ಕರ ಸರ್, ಇವತ್ತೊಂದು ಮೂರು ಜನ ಮೆಂಬರ್ಸ್ ಆಗಿದ್ದಾರೆ.
ಆ, ಅದ ಇವತ್ತು ಕೂಡ ಒಂದು ಇಬ್ರು ಮೂವರು ಮೆಂಬರ್ಶಿಪ್ ಆಗಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ.
ಈಗ ನಿನ್ನೆಲ್ಲ ಮೊನ್ನೆ ಎಂಟನೇ ತಾರೀಕು ಕೇಂದ್ರ ಸರ್ಕಾರದ ಆದೇಶ ಬಂದಿದೆ. ಹನ್ನೆರಡನೇ ದ್ವಿಪಕ್ಷೀಯ ಒಪ್ಪಂದ ಮತ್ತು ಒಂಬತ್ತನೇ ಜಾಯಿಂಟ್ ನೋಟ್ ಏನಿದೆ ಅದನ್ನ ಅನುಷ್ಠಾನ ಮಾಡಬೇಕು ಅಂತ ಹೇಳಿ, ಗ್ರಾಮೀಣ ಬ್ಯಾಂಕ್ ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಮೊನ್ನೆ ಎಂಟನೇ ತಾರೀಕು ಆದೇಶ ಬಂದಿದೆ. ಇದರಲ್ಲಿ ಖುಷಿ ವಾತಾವರಣ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎನ್ ಐ ಟಿ ಅವಾರ್ಡ್ ಬಂತು ನೈನ್ಟೀನ್ ನೈನ್ಟಿ ಒಳಗೆ. ಆವಾಗ ನಾಲ್ಕನೇ ದ್ವಿಪಕ್ಷೀಯ ಒಪ್ಪಂದ ಇತ್ತು. ಅದಾಗೆ ಎರಡೇ ತಿಂಗಳಿಗೆ one nine one nine eighty ಸೆವೆನ್ಗೆ ಅನ್ವಯ ಆಗಿರೋದು. ಒನ್ ಲೆವೆನ್ ಏಯ್ಟಿ ಸೆವೆನ್ಗೆ ಐದನೇ ದ್ವಿಪಕ್ಷೀಯ ಒಪ್ಪಂದ ಬಂತು. ಐದನೇ ದ್ವಿಪಕ್ಷೀಯ ಒಪ್ಪಂದ ಎರಡು ಸೇರಿ ನಾವು ಒಟ್ಟಿಗೆ ಕೊಟ್ಟರು. ತೊಂಬತ್ತೆರಡಕ್ಕೆ ಅನ್ವಯ ಆಗುವಂತೆ, ಒಂದು ಲೆವೆನ್ ನೈಂಟಿ ಟೂ ಇಂದ ಅನ್ವಯ ಆಗುವಂತೆ ತೊಂಬತ್ತೈದರಲ್ಲಿ ಆರನೇ ದ್ವಿಪಕ್ಷೀಯ ಒಪ್ಪಂದ ಸೈನ್ ಆಯಿತು. ಆದರೆ ಆ ಆರನೇ ದ್ವಿಪಕ್ಷೀಯ ಒಪ್ಪಂದ ನಮಗೆ ಲಾಗು ಮಾಡಲಿಲ್ಲ. ಮಾಲಿಕ್ ಕಮಿಟಿ ಅಂತ ಒಂದು ನೇಮಕ ಮಾಡಿ N I T award, one time award, ಅದ್ರ ಪ್ರಕಾರ ಆವಾಗ ಜಾರಿಯಲ್ಲಿರ್ತಕ್ಕಂಥ ನಾಲ್ಕು ಐದನೇ ದ್ವಿಪಕ್ಷೀಯ ಒಪ್ಪಂದನ ಕೊಟ್ಟಿದ್ದೀವಿ, ಆರನೇ ದ್ವಿಪಕ್ಷೀಯ ಒಪ್ಪಂದನ ನಾವು ಕೊಡಬೇಕಾಗಿಲ್ಲ ಅಂತೇಳಿ ಮಾನ್ಯ ಗ್ರೇಟ್ ಚಿದಂಬರಂ ಫೈನಾನ್ಸ್ ಮಿನಿಸ್ಟರ್ ಇದ್ದಾಗ ಅಂತ ಒಂದು ಅದರ ಸಲುವಾಗಿ ಬೇರೆಯದೇ ವಾತವನ್ನು ಏನು ವೇತನ ಶ್ರೇಣಿಯನ್ನು ನಿಗದಿ ಮಾಡೋದಕ್ಕೆ ಮಾಲಿಕ್ ಕಮಿಟಿ ಅಂತ ಮಾಡಿದ್ರು. ಆ ಮಾಲಿಕ್ ಕಮಿಟಿ ಜಾರಿಯಲ್ಲಿದ್ದಂತೆ ಏಳನೇ ದ್ವಿಪಕ್ಷೀಯ ಒಪ್ಪಂದ ಕೂಡ ಸೈನ್ ಆಯ್ತು. ಅವು ಎರಡು ನಮಗೆ ಬರಲಿಲ್ಲ. ಕರ್ನಾಟಕ ಹೈಕೋರ್ಟ್ನಲ್ಲಿ ಅದು ಒಂದು ಕೇಸ್ ಹಾಕಿ ಮಾಲಿಕ್ ಕಮಿಟಿಯ ತೀರ್ಪನ್ನ ರದ್ದುಗೊಳಿಸಿ, ಅದರಂತೆ ಕೇರಳ ಹೈಕೋರ್ಟ್ನಲ್ಲೂ ಕೂಡ ಗ್ರಾಮೀಣ ಬ್ಯಾಂಕ್ನಲ್ಲಿ ವೇತನ ಶ್ರೇಣಿಯನ್ನ ಆಟೋಮೆಟಿಕ್ ಆಗಿ ಜಾರಿ ಮಾಡಬೇಕು, ಅಲ್ಲಿ ಒಪ್ಪಂದ ಸಹಿಯಾಗಿತ್ತು ಅಂತ ಹೇಳಿ ಏನು ತೀರ್ಪು ಕೊಟ್ಟಿತ್ತು, ಅದರ ವಿರುದ್ಧ ಮತ್ತೆ ಕೇಂದ್ರ ಸರ್ಕಾರ ವಿರುದ್ಧ ಎಸ್ ಎಲ್ ಪಿ ಹೋಗಿ ಅದು ಜನವರಿ ಮೂವತ್ತೊಂದು ಎರಡ್ ಸಾವಿರದ ಒಂದರಲ್ಲಿ ಸುಪ್ರೀಂ ಕೋರ್ಟ್ನ ತೀರ್ಪು ಬಂತು, ಇಲ್ಲ, it is N I T award is final. ಮತ್ತೆ ಇನ್ನೊಂದ್ಸಾರಿ ಅದನ್ನ ಗ್ರಾಮೀಣ ಬ್ಯಾಂಕ್ ಉದ್ಯೋಗಿಗಳಿಗೆ ವೇತನ ಶ್ರೇಣಿಯನ್ನು ನಿಮ್ ಡಿಟರ್ಮೈನ್ ಮಾಡೋದು, ನಿಗದಿಪಡಿಸತಕ್ಕಂಥ ಅದೇ ಯಾವುದೇ ಒಂದು ಸನ್ನಿವೇಶನೇ ಇಲ್ಲ. N I T award is final, ಅದ್ರ ಪ್ರಕಾರನೇ ಕೊಡಬೇಕು ಅಂತೇಳಿ. ಆದರೂ ಕೂಡ ಅವರು ಅದ್ರ ಪ್ರಕಾರ ಏಪ್ರಿಲ್ದಲ್ಲಿ ಆರ್ಡರ್ ಮಾಡಿದ್ರು. ಏಪ್ರಿಲ್ ಹನ್ನೊಂದು ಎರಡ್ ಸಾವಿರದ ಒಂದು. ಏನು ಆರ್ಡ್ರು? ಜಾರಿ ಮಾಡ್ರಿ ದ್ವಿಪಕ್ಷೀಯ ಒಪ್ಪಂದ, ಅವಾಗ ಇರ್ತಕ್ಕಂಥ ಆರು ಏಳು ಒಪ್ಪಂದವನ್ನ ಜಾರಿ ಮಾಡ್ರಿ. ಆದರೆ ಜಾರಿ ಮಾಡಬೇಕಾದ್ರೆ ಎರಡು ಎರಡು ಒಪ್ಪಂದ ಬಂತಲ್ಲ, ಎರಡು ಒಪ್ಪಂದ ಅರಿಯರ್ಸು ಮತ್ತೊಂದು ಎಲ್ಲ ಸಾಕಷ್ಟು ಹಣ ಆಗ್ತದೆ. Financial outgo shall not be more shall not be more than fifty percent of the current profit of the respective R R B. ಅಂದ್ರೆ ಆಯಾ ಗ್ರಾಮೀಣ ಬ್ಯಾಂಕುಗಳಲ್ಲಿ ಲಾಭ ಏನಿತ್ತು ಅದರ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇಲ್ಲ ಅರಿಯರ್ಸ್, ಅದಕ್ಕಿಂತ ಜಾಸ್ತಿ ಕೊಡಂಗಿಲ್ಲ, ಅಷ್ಟಕ್ಕೆ ಲಿಮಿಟ್ ಮಾಡಿ ಕೊಡಬೇಕು ಅಂತೇಳಿ ಲಿಂಕ್ ಮಾಡಿ ಕೊಟ್ಟರು. ಮತ್ತೆ ಪ್ರಾಫಿಟಬಿಲಿಟಿ ಅದರ ವಿರುದ್ಧ ನಾವು ಕಂಟೆಂಪ್ಟ್ ಪಿಟಿಷನ್ ಹಾಕಿದ್ಮೇಲೆ ಅದು ಏಳು ಮೂರು ಎರಡ್ ಸಾವಿರದ ಎರಡಕ್ಕೆ ಸೈನ್ ಆಯಿತು. ಕೇಂದ್ರ ಇದು ಸುಪ್ರೀಂ ಕೋರ್ಟ್ನ ಆದೇಶ ಬಂತು, no question of financial capacity, paying capacity, profit loss ಅನ್ನೋ ಪ್ರಶ್ನೆನೇ ಇಲ್ಲ.
ಹಾಂ ಸರಿ sir.
ವಾಣಿಜ್ಯ ಬ್ಯಾಂಕ್ನಲ್ಲಿ ಯಾವುದೇ ಒಪ್ಪಂದಗಳ ದ್ವಿಪಕ್ಷೀಯ ಒಪ್ಪಂದಗಳ ಪ್ರಕಾರ ಯಾವುದೇ ಬೆನಿಫಿಟ್ ಅನ್ನು ಕೊಟ್ಟಿದ್ರೆ ಅದನ್ನು within reasonable time reasonable time ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಜಾರಿ ಮಾಡಬೇಕು. ಡಿಟರ್ಮಿನೇಷನ್ ಆಗಿಬಿಟ್ಟಿದೆ, N I T award is the final ಅಂತೇಳಿ ಬಂತು. ಅದರ ಪ್ರಕಾರ ಪ್ರಾಫಿಟಬಿಲಿಟಿ ಆ ಮತ್ತೆ ಅದು ಎರಡ್ ಸಾವಿರದ ಎರಡರಲ್ಲಿ ಏಪ್ರಿಲ್ ಅಲ್ಲಿ ಮತ್ತೆ ಇನ್ನೊಂದು ಹೊಸ ಆರ್ಡರ್ ಹಾಕಿ ಪ್ರಾಫಿಟ್ ಇದು ಇರೋ ಬ್ಯಾಂಕು ಮತ್ತು ಲಾಸ್ ಇರೋ ಬ್ಯಾಂಕು ಎಲ್ಲಾ ಬ್ಯಾಂಕ್ಗಳಿಗೆ ನಮಗೆ ಆರು ಏಳು ದ್ವಿಪಕ್ಷೀಯ ಒಪ್ಪಂದ ಬಂತು. ನಾ ಯಾಕೆ ಈಗ ಇಷ್ಟು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅದರ ನಂತರ ಅದು ರೀಸನಬಲ್ ಟೈಮ್, ಸುಪ್ರೀಂ ಕೋರ್ಟ್ ಏನ್ ಹೇಳಿದ್ದು with in reasonable reasonable time ಅಂದ್ರೆ ಯಾರು ಅರ್ಥ ಹೇಳ್ಬೋದ್ರಾ? ಇಲ್ಲ, ಅದಕ್ಕೆ ಅರ್ಥ ಇಲ್ಲ. ಆಯಾ ಸಂದರ್ಭಕ್ಕೆ ತಕ್ಕಾಗಿ ಅರ್ಥ ಮಾಡಬೇಕು. ಈಗ ನಾವು ಹತ್ತು ಹತ್ತು ಗಂಟೆಗೆ ಮೀಟಿಂಗ್ ಕರೆದಿವಿ, ಇಲ್ಲಿ ಹನ್ನೊಂದು ಗಂಟೆಗೆ ಸೇರಿದ್ವಿ, ಶುರು ಮಾಡಿದ್ರು ಇನ್ನೊಂದು ಹತ್ತು ನಿಮಿಷ. ಏನು ನಮ್ಮ ಸ್ಟ್ಯಾಂಡರ್ಡ್, ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಅಂತ ಹೇಳ್ತಾರೆ ಹೇಳ್ತಾರಲ್ಲ, ಅದ್ರ ಲೆಕ್ಕದಾಗಿ ಇದು ಒಂದು ಲೆವೆಲ್ಗೆ ರೀಸನಬಲ್ ಟೈಮ್. ಡಿಲೇ ಆಗಿದ್ರು ಕೂಡ ಇದು ರೀಸನಬಲ್ ಟೈಮ್. ಹತ್ತು ಗಂಟೆಗೆ ನಾವು ಮೀಟಿಂಗ್ ಕರೆದು ಸಾಯಂಕಾಲ ಐದು ಗಂಟೆಗೆ ನಾವು ಸೇರೋದಾದ್ರೆ ಅದು ರೀಸನಬಲ್ ಅಲ್ಲ. ಸೊ ಇಲ್ಲಿ ಒಂದ್ ತಾಸು ಒಂದ್ ತಾಸು ಇನ್ the reasonable time. ಇನ್ನು ಯಾವುದೋ ಕೆಲಸಕ್ಕೆ ಒಂದು ವಾರ ರೀಸನಬಲ್ ಟೈಮ್ ಇರ್ಬೋದು, ಇನ್ನೊಂದು ಯಾವುದೋ ಕೆಲಸಕ್ಕೆ ಒಂದು ತಿಂಗಳ ರೀಸನಬಲ್ ಟೈಮ್ ಇರ್ಬೋದು, ಇನ್ನೊಂದಕ್ಕೆ ಮತ್ತೊಂದು ಇರ್ಬೋದು. ಸೊ ರೀಸನಬಲ್ ಟೈಮಿಗೆ ಡೆಫಿನೇಷನ್ ಇಲ್ಲ ಇಂಥದೇ ಅಂತೇಳಿ. ಆಯಾ ಕೆಲಸಗಳಿಗೆ ಆಯಾ ಸಂದರ್ಭಕ್ಕೆ ತಕ್ಕಾಗಿ ಅರ್ಥ ಮಾಡಬೇಕು. ಸರಿ, ಕೇಂದ್ರ ಸರ್ಕಾರ ಕೆಲವರು ಈ ವಾಟ್ಸಪ್ಗೆಲ್ಲ ನೋಡಿ, ವಾಟ್ಸಪ್ ಯೂನಿವರ್ಸಿಟಿ ಇದು ಬಿಗ್ ಯೂನಿವರ್ಸಿಟಿ, ಯಾವ ಯೂನಿವರ್ಸಿಟಿನೂ ಅದಕ್ಕೆ ಸಮಾನವಾದ ಯೂನಿವರ್ಸಿಟಿ ಎಲ್ಲೂ ಇಲ್ಲ. ಅವೇನು ಬರ್ತದೆ ಈಗ ಆಟೋಮೆಟಿಕ್. ನಮ್ಗೆ ಯಾಕೆ ಗ್ರಾಮೀಣ ಬ್ಯಾಂಕ್ನಲ್ಲಿ ಅಲ್ಲಿ ಸೈನ್ ಆದ ಕೂಡ ಇಲ್ಲಿ ಆಟೋಮೆಟಿಕ್ ಬರ್ಬೇಕಲ್ಲ ಎಲ್ಲವೂ ಅಂತೇಳಿ. ಆಟೋಮೆಟಿಕ್ ಅಲ್ಲ. ಸುಪ್ರೀಂ ಕೋರ್ಟ್ ಕೂಡ ಅದನ್ನ ಆಟೋಮೆಟಿಕ್ ಅಲ್ಲ. Section seventeen of the R R B ಪ್ರಕಾರ ಕೇಂದ್ರ ಸರ್ಕಾರಕ್ಕೆ ಮಾತ್ರ ನಮ್ಮ ಗ್ರಾಮೀಣ ಬ್ಯಾಂಕ್ ಉದ್ಯೋಗಿಗಳ ವೇತನವನ್ನ ನಿಗದಿಪಡಿಸಲಿಕ್ಕೆ ಅಧಿಕಾರ ಇರೋದು, ಬೇರೆ ಯಾರಿಗೂ ಅಧಿಕಾರ ಇಲ್ಲ. ಅದಕ್ಕಾಗಿ ಹೌದು, ಅದರಂತೆ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ, ರೀಸನಬಲ್ ಟೈಮ್ ನಲ್ಲಿ ಕೊಡಬೇಕು ಅಂತ ಹೇಳಿದ್ರೆ ರೀಸನಬಲ್ ಟೈಮಿಗೆ ಕೇಂದ್ರ ಸರ್ಕಾರ ಆರ್ಡರ್ ಮಾಡಬೇಕು. The Government of India is duty bound to extend the benefits whenever any benefits is released to the employees of nationalized commercial bank within a reasonable time. ಅಂದ್ರೆ ಇದು ಗೌರ್ಮೆಂಟಿನ duty, duty and power. While doing so, it should keep in mind the letter and spirit of the N I T award, Obul Reddy award, Obul Reddy ಹೆಸರಾಕಿ.